ಎಲ್ರಿಗೂ ನೋಡಿ, ನಾವು ಬೀಚಿಗೆ ಪುನಃ ಬಂದಿದ್ದೇವೆ. ಮೊನ್ನೆ ನೈಟಿಗೆ ಬಂದದ್ದಲ್ಲ, ಡೇ ಟೈಮಲ್ಲಿ ಸ್ವಲ್ಪ ನೋಡುವಂತ ನೆಕ್ಸ್ಟ್ ಡೇ ಕೂಡ ಬಂದಿದ್ದೇವೆ. ಈವ್ನಿಂಗ್ ಬಂದದ್ದು, ಬೇರೆ ಕಡೆ ಹೋಗಲಿಕ್ಕಿತ್ತು, ಅಲ್ಲಿಗೆ ಹೋಗಿ ಮತ್ತೆ ಈವ್ನಿಂಗ್ ಪುನಃ ಬಂದದ್ದು. ನೋಡಿ, ಇದು ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ, ಬೆಂಕಿ ಆಟ ಎಲ್ಲ ಸ್ಟಾರ್ಟ್ ಆಗಿದೆ. ಮತ್ತು ನಾಳೆ ಬೆಳಿಗ್ಗೆ ಬೇಗ ಹೊರಡೋದು ಇಲ್ಲಿಂದ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗುವಂತ ಬಂದದ್ದು. ಮತ್ತು ಊಟ ಎಲ್ಲ ಮಾಡಿ ನಾವು ರೂಮಿಗೆ ಹೋದೆವು. ನೋಡಿ, ಈಗ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಇಲ್ಲಿ ಊಟ ಮಾಡಿ ಈಗ ರೂಮಿಗೆ ಹೋಗಲಿಕ್ಕೆ ಉಂಟು. ಎಲ್ಲ ಪ್ಯಾಕ್ ಎಲ್ಲ ಮಾಡಲಿಕ್ಕೆ ಉಂಟಲ್ವ. ನೋಡಿ, ನಾವು ನಾವು ಇದು ಬೆಳಿಗ್ಗೆ ನೆಕ್ಸ್ಟ್ ಡೇ, ನಾವು ಸ್ಯಾಟರ್ಡೆ ಇವತ್ತು ಬ್ರೇಕ್ಫಾಸ್ಟ್ ಮಾಡುವಂತ ಹೊರಗೆ ಹೋಗ್ತಿದ್ದೇವೆ. ಓಕೆ, ಲಂಕಾವಿಯಿಂದ ಇವತ್ತು ಲಾಸ್ಟ್ ಡೇ ಲಂಕಾವಿಯಿಂದ. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ವಾಪಸ್ ಕೊಲಾಲಂಪುರಿಗೆ ಹೋಗ್ತಿದ್ದೇವೆ. Langkawi to Kuala Lumpur. ಮಕ್ಕಳ ರೂಮು ಬೇರೆ ಕಡೆ ಇದೆ. ನೋಡಿ, ಲಗೇಜ್ ಎಲ್ಲ ತಗೊಂಡು ಬಂದು ಟ್ಯಾಕ್ಸಿಗೆ ವೆಯ್ಟ್ ಮಾಡ್ತಿದ್ದೇವೆ. ಕಿನ್ನ ಕಿನ್ನ ಲಾಂಚ್.
ಒಂದು ಆಪ್ಷನ್ಸ್ ಅದು ಫ್ರೆಶ್ ಮಂತ್ ಬರ್ತದೆ.
ಏನು ಮಶ್ರೂಮ್ ಸೂಪ್ ಉಂಡಾಯ್ತು, ವೆಜಿಟೇಬಲ್ ದಾಲ್ ಕರಿಗೆ, ಚಿಕನ್ ಜಿಂಜರ್. ನೋಡಿ, ಈಗ ಲಾಂಜಿಗೆ ಬಂದಿದ್ದೇವೆ. ಏನೂ ಇರಲಿಲ್ಲ, ಚಿಕ್ಕ ಲಾಂಜ್ ಇಲ್ಲಿ, ಏನೂ ಇರಲಿಲ್ಲ. ಇವತ್ತು ಸ್ಯಾಟರ್ಡೆ ಕೂಡ ಅಲ್ವಾ. ಒಂದು ಒನ್ ಟೈಮ್ ಒಂದು ಬಗೆಯ ಚಿಕನ್ ಇತ್ತು ಅವತ್ತು. ಇವತ್ತು ತಿನ್ನೋದಿಲ್ಲಲ್ಲ, ಇಷ್ಟೇ ತಿಂದದ್ದು ನಾನು. ಮತ್ತು ಈಗ ಏರ್ಪೋರ್ಟಲ್ಲಿ ಫ್ಲೈಟ್ 1 ಗಂಟೆ ಲೇಟು. ಫಸ್ಟಿಗೆ ಡಿಲೇ ಆಗಿತ್ತು, ಪುನಃ ಇಲ್ಲಿ ಬಂದ ಮೇಲೆ ಪುನಃ 1 ಗಂಟೆ ಡಿಲೇ ಆಯಿತು. ನಮಗೆ ಬೇಗ ಹೋಗಲಿಕ್ಕಿತ್ತು, ಆಗಲಿಲ್ಲ. ಬೇಗ ಹೋಗಿ ಅಲ್ಲಿ ಶಾಪಿಂಗ್ ಎಲ್ಲ ಮಾಡಲಿಕ್ಕಿತ್ತು. ತುಂಬ ಲೇಟೇ ಆಯಿತು, ಒಂದು ದಿನ ಇಲ್ಲೇ ಆಯಿತು. ತುಂಬ ಬೇಜಾರಾಯಿತು ನಮಗೆ. ಅಲ್ಲಿ ಬೇಗ ಬೇಗ ಇತ್ತು ನಮ್ಮ ಫ್ಲೈಟು, ಬೇಗ ಹೋಗಿ ಸ್ವಲ್ಪ ಅಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಲಿಕ್ಕೆಲ್ಲ ಇತ್ತು. ನೋಡಿ, ತುಂಬ ಹೊತ್ತೆಲ್ಲ ವೆಯ್ಟ್ ಮಾಡಿ ಮಾಡಿ ಈಗ ಹೋಗ್ತಿದ್ದೇವೆ ಫ್ಲೈಟಿಗೆ.
Board flight AirAsia AK6305, AK6305 bound for Kuala Lumpur in KLIA Terminal 2. Thank you. 5 menuju ke Kuala Lumpur di KLIA Terminal 2. Sila simpan bagasi besar anda di ruang penyimpanan di atas. Bagasi kecil dan penting seperti
The belt by pulling on the buckle strap. To unfasten, lift the metal flap. Whenever the seat
Bye. ಇನ್ನು ಲಗೇಜ್ ವೇಟ್ ಮಾಡಲಿಕ್ಕೆ ಉಂಟು. ಲಗೇಜ್ ಯಾವಾಗ ಬರ್ತದೆ ಗೊತ್ತಿಲ್ಲ. ತುಂಬ ಡಿಲೇ ಆಗಿದೆ ಫ್ಲೈಟ್, ತುಂಬ ಟೈಮ್ ವೇಸ್ಟ್ ಆಯಿತು ನಮ್ಮದು. ಇನ್ನು ಗೊತ್ತಿಲ್ಲ, ಲಗೇಜ್ ಬೇಗ ಬಂದರೆ ಬೇಗ ಹೋಗ್ಬೋದಿತ್ತು. ನಮಗೆ ಅಲ್ಲಿಂದ ಶಾಪಿಂಗ್ ಎಲ್ಲ ಹೋಗಲಿಕ್ಕೆ ಉಂಟಲ್ಲ, ಅದಕ್ಕಾಗಿ ಎಂಡಿಗೆ ಇಟ್ಟದ್ದು ನಾವು. ಯಾಕಂದರೆ ಮತ್ತೆ ತಗೊಂಡ್ರೆ ಫ್ಲೈಟಲ್ಲೆಲ್ಲ ಹೋಗಲಿಕ್ಕಿತ್ತಲ್ಲ, ಮೂರು ಸಿಟಿಗೆಲ್ಲ ಹೋಗಲಿಕ್ಕಿತ್ತಲ್ಲ, ಹಾಗಾಗಿ ನಾವು ಇಲ್ಲಿಗೆ ಬಂದು ಶಾಪಿಂಗ್ ಮಾಡಿದ್ದು. ಮತ್ತು ಫ್ಲೈಟ್ ಟಿಕೆಟ್ ಕೂಡ ಇಲ್ಲಿಗೆ ಕಮ್ಮಿ ಅಂತೆ, ಕೋಲಾಲಂಪುರ್ ಟು ಸಿಂಗಾಪುರಿಗೆ ಕಮ್ಮಿ. ನಾಳೆ ನಾವು ಹೊರಡೋದು ದುಬೈಗೆ. ಈಗ ನೋಡಿ ಟ್ಯಾಕ್ಸಿಯಲ್ಲಿದ್ದೇವೆ. ತುಂಬ ಮಳೆ ಇವತ್ತು, ತುಂಬ ಮಳೆ ಉಂಟು. ತುಂಬ ದೂರ ಕೂಡ ಹೋಗಲಿಕ್ಕೆ ಉಂಟು, ಒಂದು ಗಂಟೆ ಜಾಸ್ತಿ ಬೇಕು ಹೋಗಲಿಕ್ಕೆ. ಅದರಲ್ಲೂ ತುಂಬ ಜೋರು ಮಳೆ. ಅದಕ್ಕಾಗಿ ನಾವು ಕೋಲಾಲಂಪುರಕ್ಕೆ ಹೋದದ್ದು. ಫಸ್ಟ್ ಡೇ ನಾವು ಸಿಂಗಾಪುರ್ ಟು ಕೋಲಾಲಂಪುರಿಗೆ ಬಂದದ್ದಲ್ವ, ಮತ್ತು ಪೆನಾಂಗ್ ಆಯಿತು, ಮತ್ತು langkawi ಆಯಿತು, ಮತ್ತು ಈಗ ಪುನಃ ರಿಟರ್ನ್ ನಾವು ಕೋಲಾಲಂಪುರಕ್ಕೆ ಹೋಗ್ತಿದ್ದೇವೆ. ಯಾಕಂದರೆ ಟಿಕೆಟ್ ಎಲ್ಲ ಅಲ್ಲಿ ಕಮ್ಮಿ ಅಂತೆ ಕೋಲಾಲಂಪುರ್ ಟು, ಮತ್ತು ಅದು ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ ಅಲ್ಲ. ಇಲ್ಲದ್ರೆ ಇಲ್ಲಿ ಲಂಕಾವಿಯಿಂದಲೇ ಸಿಂಗಾಪುರಿಗೆ ಹೋಗ್ಬೋದಿತ್ತು ನಮಗೆ, ಸಿಂಗಾಪುರ್ ಟು ಮತ್ತು ದುಬೈಗೆ ಹೋಗಲಿಕ್ಕೆ. ಅದಕ್ಕಾಗಿ ನಾವು ಪುನಃ ಇಲ್ಲಿಗೆ ಬರಬೇಕಾಯಿತು ಕೋಲಾಲಂಪುರಿಗೆ. ನೋಡಿ ಬಂದೆವು ನೋಡಿ, ಫಸ್ಟ್ ನಾವು ಇಲ್ಲಿಗೆ ಬಂದದ್ದಲ್ಲ, ಈ ಲಾಡ್ಜ್ಗೆ ಬಂದದ್ದು ನಾವು.
ಏತ್ ದೂರ ರೋಡ್ ಕ್ರಾಸ್ ಮತ್ತೆ.
26, 27. ಎತ್ತನೇ ಫ್ಲೋರ್?
ಸೇಮ್.
ಈ ಸಲ ನಾವು ಸ್ಟುಡಿಯೋ ಫ್ಲ್ಯಾಟ್ ತಗೊಂಡದ್ದು. ಸ್ಟುಡಿಯೋ ಒಂದಿನಕ್ಕೆ ಮಾತ್ರ ಅಲ್ವಾ? ಸ್ಟುಡಿಯೋಗೆ ರೇಟ್ ಜಾಸ್ತಿ ಅಂತೆ ನೋಡುವಾಗ. ಎರಡು ಎರಡು ರೂಮ್ ಇತ್ತು, ಮಕ್ಕಳಿಗೆ ಮತ್ತು ನಮ್ಮದೇ ನಮಗೆ ಒಂದು. ನೆಕ್ಲ ಒಂದುಂಡತೆ ಕಿಚನ್ ಶೋಕ ಅದೇ. ಲಾಯ್ಕ್ ಕಿಚನ್. AC.
AC ರಡ್ಡು.
ರಡ್ಡ್ AC. ಹ್ಞೂ. ಅಮ್ಮಿ ಪೋಯ್ ಮಗ ಹೋದಾಣ. ಈಗ ನಾವು ನೋಡಿ ಸೆಂಟ್ರಲ್ ಮಾರ್ಕೆಟ್ ಅಂತ ಅಲ್ಲಿಗೆ ಶಾಪಿಂಗಿಗೆ ಬಂದಿದ್ದೇವೆ. ಎಲ್ಲ ಇವರಿಗೆಲ್ಲ ತಗೊಂಡು ಹೋಗ್ಬೇಕಲ್ಲ ಆಫೀಸ್ಗೆಲ್ಲ ಚಾಕ್ಲೇಟ್ಸ್ ಎಲ್ಲ, ಅದಕ್ಕೆ ಸ್ವಲ್ಪ ತಗೊಳ್ಳುವಂತ ಬಂದಿದ್ದೇವೆ. ಇವತ್ತು ಇಲ್ಲಿ ಲಾಸ್ಟ್ ಡೇ ಎಲ್ಲ, ನಾಳೆ ಹೊರಡೋದು. Last trip, last day. ಎಲ್ಲ ಕೈ 8.99. ನಾವು ಫ್ರೂಟ್ ಟ್ರೈ ಮಲ್ಪೊಡೆ ಒಂದೊಂದು ಫ್ರೂಟ್. ಇದೇ ಫ್ರೂಟ್ ನೋಡಿ ನಾವು ಆ ದಿನ ತಿಂದದ್ದು, ಮಲೇಷ್ಯಾದ್ದು ಫೇಮಸ್ ಫ್ರೂಟ್ ಇದು. ವಾಲೆವೆಲ್ಲ ತುಲೆ ವಾಲೆವೆಲ್ಲದೆ ಒಂದು.
ಬಲ್ಲೆ ಅಗಲ್ ಪೋಯೆರ್. ಇಡೆ ಬೈಜ ಮರನಿ. ಹಾಂ ಹ್ಞೂ.
Sorry, close it.
ಈಗ ನಾವು ಏನಾದರೂ ಕುಡಿಯುವಂತ ಇಲ್ಲಿ ಬಂದೆವು. ಇಲ್ಲಿ ಬೊಂಡ ಉಂಟಲ್ಲ, ಸಿಯಾಳ, ಅದರದ್ದೇನೋ ಸ್ಮೂತ್ ಥರ ಐಸ್ ಕ್ರೀಮ್ ಎಲ್ಲ ಹಾಕಿ ಕೊಡ್ತಾರೆ, ಒಳ್ಳೆದಾಗ್ತದೆ ಅದು. ಈಗ ಇನ್ನು ಆಯಿತು, ಶಾಪಿಂಗ್ ಎಲ್ಲ ಆಯಿತು. ಈಗ ರೂಮಿಗೆ ಬಂದೆವು ನೋಡಿ. ಇದು ನೋಡಿ, ಒಂದು ನೀರು ಬಿಸಿ ಮಾಡುವದ್ದು. ಲೈಟ್ ಬಂದ್ ಮಾಡಿದರೆ ನೋಡಿ ಹೀಗೆ ಆಗ್ತದೆ. ಇಲ್ಲ, ತುಂಬ ಲೈಟ್ಸ್ ಎಲ್ಲ ಇತ್ತು ಮೇಲೆ, ಕೆಲವು ಟೈಪಿದೆಲ್ಲ ಲೈಟ್ಸ್ ಎಲ್ಲ ಇತ್ತು, ಚಿಕ್ಕ ಚಿಕ್ಕ ಬಲ್ಬ್ಸ್ ಎಲ್ಲ ಒಳ್ಳೆಯದಿತ್ತು. ಆದರೆ ನಮಗೆ ಇವತ್ತು ಒಂದೇ ನೈಟ್ ಮಾತ್ರ ಅಲ್ವಾ, ನಾಳೆ ಬೇಗ ಹೊರಡಬೇಕು, ಅದಕ್ಕೆ ಬೇಗ ಮಲಗ್ತಿದ್ದೇವೆ. ಬೆಳಿಗ್ಗೆ ಬೇಗ ಹೋಗ್ತಿದ್ದೇವೆ ನಾವು, ಸಿಂಗಾಪುರ್ಗೆ ಹೋಗ್ತಿದ್ದೇವೆ. ಸಿಂಗಾಪುರ್ ಟು ಮತ್ತು ದುಬೈಗೆ ಹೋಗ್ತಿದ್ದೇವೆ. ನೋಡಿ, ಇಷ್ಟೆಲ್ಲ ಉಂಟು ಲೈಟ್ಸ್ ಎಲ್ಲ. ಓಕೆ, ಬಾಯ್. ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ. Bye bye, thank you.